ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ. ಹಾಗೆ ಬಂದು ಇವತ್ತು ನಾನು ಬಂದು ನಮ್ಮ ವಿಷ್ಣು ಸರ್ ಸ್ಮಾರಕ ಅಲ್ಲಿಗೆ ಬಂದಿದ್ದೀನಿ. ಆಲ್ಮೋಸ್ಟ್ ಇಲ್ಲೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ನಮ್ಮ ಮನೆಯಿಂದ ಇಲ್ಲಿಗೆ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಆಗುತ್ತೆ. ಆಲ್ಮೋಸ್ಟ್ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ನೆಕ್ಸ್ಟ್ ಬಂದು ಇಲ್ಲಿಗೆ ಬಂದಿದ್ದೀನಿ. ಇದು ಫಸ್ಟ್ ಅದೊಂದು ಪ್ರತಿಭೆ ವಿಡಿಯೋ ನೋಡಿರಿ. ಮತ್ತು ಹಾಗೆ ಬಂದು ಫುಲ್ ನಾನು ಹೇಗಿದೆ ಅಂತ ಎಲ್ಲನೂ ವಾಚ್ ಮಾಡ್ತೀನಿ. ಫಸ್ಟ್ ಇದು ಇದು ಮೈಸೂರಲ್ಲಿ ಹುದ್ಬೂರ್ ಗೇಟ್ ಅಂತಿದೆ, ಅಲ್ಲಿರೋದು ಫುಲ್ಲು. ನಾನು ಹೋಗಬೇಕು ಅಂತ ಸುಮ್ಮನೆ ಅಂದೆ. ಆಲ್ಮೋಸ್ಟ್ ನಾನು ಬೆಟ್ಟಕ್ಕೆ ಹೋಗ್ಬಿಟ್ಟು ಹೋಗಬೇಕು ಅಂದ್ಕೊಂಡೆ. ಬನ್ನಿ ಎಲ್ಲನೂ ವಾಚ್ ಮಾಡಿಸ್ತೀವಿ. ಹಣ ಯಾವತ್ತೂ ಗುರಿ ತಪ್ಪೋದಿಲ್ಲ ಮನುಷ್ಯನಿಗೆ. ಜೀವನದಲ್ಲಿ ಮುಂದೆ ಯಾವಾಗಲೂ ಗುರಿ ಸಾಧಿಸಬೇಕು. ನೋಡ್ರಿ ಎಷ್ಟು ಚೆಂದ ಇದೆ ಅಂತ. ಇದು ಬಂದು ಸ್ಟಾರ್ಟಿಂಗಲ್ಲಿರೋದು ಒಂದು ಪ್ಲೇಸ್ ಇದು. ಇಲ್ಲೆಲ್ಲ ಫುಲ್ಲು ಇದು ಸ ಇದರದ್ದು ವಿಷ್ಣುವರ್ಧನ್ ಸರ್ದು ಸ್ಮಾರಕ ಇದು. ಈಗ ನಾನು ಮತ್ತು ಈ ಕೈ ಕರ್ನಾಟಕದ ಆಸ್ತಿ, ಐದು ಬೆರಳುಗಳಲ್ಲಿ ಐದು ಕೋಟಿ ಜನರ ಕಟ್ಟಿ ಶಕ್ತಿ ಅಂತ ನಮ್ಮ ವಿಷ್ಣು ಸರ್ದು ಒಂದು ಒಂದು ಡೈಲಾಗ್. ಮತ್ತು ಈಗ ಹಾಂ ಒಳಗೆ ಎಂಟ್ರಿ ಕೊಡ್ತೀನಿ ನಾನು. ಹ್ಞೂ ಓಕೆ. ಹ್ಞೂ ಆಲ್ಮೋಸ್ಟು ಇಲ್ಲೆಲ್ಲ ಒಂದು ಟಿ ವಿದು ಇದು ಇಟ್ಕೊಂಡಿದ್ದಾರೆ. ಓಕೆ, ಇಲ್ಲಿ ಬಂದು ಫುಲ್ಲೆಲ್ಲ ಒಂದು ಸೆಟ್ಟಿಂಗು. ಈ ಕಡೆ ಬಂದು ಅವ್ರದ್ದು ಫೋಟೋಸ್ಗಳೆಲ್ಲ ಇಟ್ಟಿದ್ದಾರೆ. ಹ್ಞೂ ಪ್ರತಿಯೊಂದು ತೋರಿಸ್ತೀನಿ. ಹ್ಞೂ ಸ್ಟಾರ್ಟಿಂಗಿಂದ ಹಿಡಿದು ನೋಡ್ರಿ, ಇದು ಫುಲ್ಲು ನಮ್ಮ ವಿಷ್ಣು ಸರ್ದೇ ಒಂದು ಇದಿದೆ. ನನಗಂತೂ ಖುಷಿ ಆಯಿತು, ಯಾಕಂದರೆ ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬಂದಿದ್ದು. ನಾನು ಹೋಗಬೇಕು ಅಂತಂದರೆ ನೋಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡೆ, ಹಾಗಾಗಿ ಇಲ್ಲಿ ಬಂದೆ. ತುಂಬಾ ಖುಷಿ ಆಗ್ತೈತೆ ಫಸ್ಟ್ ಟೈಮ್ ಇಂಥದ್ದೆಲ್ಲ. ಆಲ್ಮೋಸ್ಟ್ ನಾನು ಇಷ್ಟು ಹತ್ತಿರ ಇದ್ದು ಯಾವಾಗಲೂ ಇಲ್ಲಿಗೆ ಬಂದಿದ್ದಿಲ್ಲ ಪ್ಲೇಸ್ಗೆ. ಹ್ಞೂ ತುಂಬ ಚೆನ್ನಾಗಿದೆ ನೋಡಿ.
ಪ್ರತಿಯೊಂದು ಫೋಟೋಸ್ ಅವ್ರದ್ದು ಆಲ್ಬಮ್ದೆಲ್ಲ ಇಲ್ಲಿ ವಿಷ್ಣು ಸರ್ದು ಇದು ಮಾಡಿದ್ದಾರೆ. ಇಲ್ಲೂ ಅಷ್ಟೇ ಅವ್ರದ್ದು ಮೂವಿಗಳದ್ದೆಲ್ಲ ಇಲ್ಲೇ ಹಾಕಿದ್ದಾರೆ ನೋಡಿ. ಎಷ್ಟು ಖುಷಿ ಆಗ್ತೈತೆ ಇವತ್ತು ನನಗೆ ಅಂದರೆ, ಡಬಲ್ ಧಮಾಕ ಇವತ್ತು ನನಗೆ. ವಿಷ್ಣು ಸರ್ದು ಒಂದು ಈ ಪ್ಲೇಸ್ ಒಂದು ಖುಷಿ ಕೊಡ್ತಾ ಇದೆ. ಓಕೆ, ನಿಮಗೂ ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಹಾಗೆ ನಮ್ಮ ಉದ್ಬೂರ್, ಇಲ್ಲಿ ಮೈಸೂರಿಂದ ಉದ್ಬೂರ್ ಗೇಟ್ ಹತ್ರ ಇರೋದು ಇದೆಲ್ಲ. ತುಂಬಾ ಖುಷಿ ಆಗ್ತೈತೆ ನನಗಂತೂ. ಫುಲ್ ವಿಡಿಯೋ ಎಲ್ಲ ನೋಡಿ. ಇದು ಹಾಗೆ ವಿಷ್ಣು ಸರ್ದು ಆ ಬಾಲ್ಯದ ನೆನಪುಗಳದ್ದು ಫೋಟೋಸು ಎಲ್ಲ ಹಾಕಿದ್ದಾರೆ. ಮತ್ತು ಹಾಗೆ ಅವ್ರದ್ದೊಂದು ಫ್ಯಾಮಿಲಿ ಫೋಟೋಸ್ ಈ ಕಡೆ ಇಟ್ಟಿದ್ದಾರೆ ನೋಡಿ. ನಮ್ಮ ವಿಷ್ಣು ಸರ್ ಅಭಿಮಾನಿಗಳು ಯಾರ್ಯಾರಿದ್ದೀರಾ ನೋಡಿರಿ. ನಾನು ಆಲ್ಮೋಸ್ಟು ಚಿಕ್ಕ ವಯಸ್ಸಿಂದ ನಾನು ವಿಷ್ಣುವರ್ಧನ್ ಸರ್ದು ಒಂದು ದೊಡ್ಡ ಫ್ಯಾನು ನಾನು. ಆಲ್ಮೋಸ್ಟ್ ಅವ್ರದ್ದು ಯಾವುದೇ ಒಂದು ಮೂವಿನೂ ನಾನಂತೂ ಇದು ಮಾ ಮಿಸ್ ಮಾಡ್ಕೊಂಡಿಲ್ಲ ಯಾವಾಗ್ಲೂ. ನನಗೆ ತುಂಬಾ ಖುಷಿ ಅವ್ರ ಮೂವಿ ಅಂದರೆ ಐದೈದು ಸಲ ನೋಡ್ತೀನಿ ಒಂದೊಂದು ಸಲ, ಅಷ್ಟು ಇಷ್ಟ. ನೀವು ಯಾರಾದರೂ ಬರೋರಿದ್ದರೆ ಬನ್ನಿ, ದೂರದಲ್ಲಿರೋರು ಇರೋರು ಆಲ್ಮೋಸ್ಟ್ ಹತ್ರದಲ್ಲಿರೋರೆಲ್ಲ ಖಂಡಿತ ನೋಡಿರ್ತೀರ. ಹಂಗಂತ ಇವತ್ತು ಹೇಳಿಲ್ಲ, ನಾನು ಆಲ್ಮೋಸ್ಟ್ ಇಲ್ಲಿಗೆ ಬರಬೇಕು ಅಂತ ಗೆಸ್ಸಿಂಗಲ್ಲಿ ಇದ್ದಿಲ್ಲ, ಆದರೂ ಬಂದೆ. ಖುಷಿ ಆಗ್ತೈತೆ, ತುಂಬಾ ಖುಷಿ ಆಗ್ತೈತೆ. ಸರ್ದು ಹಳೆಯ ಫೋಟೋಸ್ಗಳು ನೋಡಿ ಹೇಗಿದೆ ಅಂತ ಪ್ರತಿಯೊಂದು ಝೂವಲ್ಲಿ ಇದು ಮಾಡಿಟ್ಟಿದ್ದಾರೆ. ಇದೆಲ್ಲ ಎಕ್ಸ್ಪೆಕ್ಟೇಷನ್ ನಾನು ಮಾಡ್ಕೊಂಡಿದ್ದಿಲ್ಲ ಆಲ್ಮೋಸ್ಟು. ಈ ಕಡೆನೂ ಇದು ಮಾಡಿದ್ದಾರೆ ನೋಡಿ. ಅವ್ರದ್ದು ಪ್ರತಿಯೊಂದು ಆ ಮೂವಿದು ಇದೆಲ್ಲನೂ ಇಲ್ಲಿ ಹಾಕಿದ್ದಾರೆ. ವರ್ಷ ಪರ್ವ, ನಿನ್ನಿಂದಲೇ, ಸಾಹುಕಾರ, ಸಿರಿವಂತ, ವಿಷ್ಣು ಸೈನ್ಯ, ಜಮೀನ್ದಾರ, ನರಸಿಂಹ, ಜ್ಯೇಷ್ಠ, ಹೃದಯವಂತ. ನಿಮಗೆ ಇದರಲ್ಲಿ ನಿಮ್ಮ ಒಂದು ಫೇವ್ರೇಟ್ ಮೂವಿ ಯಾವುದು ಅಂತ ಹಾಕಿ. ಹಾಗೆ ನೋಡಿ ನಮ್ಮ ಸಿದ್ಧಗಂಗೆ ಸ್ವಾಮೀಜಿ ಅವ್ರ ಜೊತೆ ಇದ್ದಿದ್ದು ಫೋಟೋಸ್ಗಳು ಹಾಕಿದ್ದಾರೆ. ನಿಮ್ಮ ಈ ಇಷ್ಟು ಮೂವಿಯಲ್ಲಿ ನಿಮ್ಮ ಒಂದು ಫೇವ್ರೇಟ್ ಮೂವಿ ಯಾವುದು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ಓಕೆನಾ?
ನನಗಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ದೀನಿ ಆಲ್ಮೋಸ್ಟು. ಇದು ಎಷ್ಟು ನಾನು ನಾನೇ ನಾನಿಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿದ್ದಿಲ್ಲಲ್ಲ, ಅದು ಖುಷಿ ಆಗ್ತಾಯಿದೆ. ಇನ್ನೂ ಇದೆ, ಬರೀ ಒಂದು ರೌಂಡ್ ಮಾತ್ರ ಬಂದಿದ್ದೀನಿ. ನೋಡಿ ಅವ್ರದ್ದೆಲ್ಲ ಹೇಗೆಲ್ಲ ಇದು ಮಾಡಿದ್ದಾರೆ ಅಂತ. ಮತ್ತು ಹಾಗೆ ಫುಲ್ಲು ಇಲ್ಲಿ ಒಂದು ನಮ್ಮ ವಿಷ್ಣು ಸರ್ದೇ ಎಲ್ಲ ಪ್ರತಿಯೊಂದು ಇಟ್ಟಿರೋದು. ಎಷ್ಟು ಖುಷಿ ಆಗುತ್ತಲ್ಲ ಇದೆಲ್ಲ ಒಂದು ಹಳೆ ಮೆಮೊರೀಸ್ ಎಲ್ಲ ನೋಡಲಿಕ್ಕೆ. ಅವರೇ ಒಂದು ರತ್ನ ಆಲ್ಮೋಸ್ಟು ನಮ್ಮ ವಿಷ್ಣು ಸರ್ ರತ್ನ ಅಂದರೆ ಒಂದು ನೋಡಿ. ಅವರು ಅಂಬರೀಷ್ ಸರ್ ಅವ್ರದ್ದೆಲ್ಲ ಒಂದು ಮೆಮೊರೀಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ತೂಗುದೀಪ ದರ್ಶನ್ ಅವ್ರದ್ದು ಒಂದು ಅಜ್ಜಮುನಿ ಇದೆಲ್ಲ ಒಂದು ಟೈಗರ್ ಪ್ರಭಾಕರ್ ಒಂದು ಫ್ಯಾಮಿಲಿ ಫೋಟೋ, ನಮ್ಮ ಅಂಬರೀಷ್ ಸರ್ದು, ನಮ್ಮ ಸುಹಾಸಿನಿ ಮೇಡಮ್, ಹಾಂ ಪ್ರತಿ ಜಗದೀಶ್ ಸರು, ಅನಂತ್ ನಾಗ್ ಅವ್ರದ್ದು ಅವೆಲ್ಲ ಒಂದು ಎಷ್ಟು ಚೆಂದ ಇದೆ ನೋಡಿ, ಎಷ್ಟು ಚೆಂದ ಇದೆ ಅವ್ರದ್ದು ಫ್ಯಾಮಿಲಿ ಫೋಟೋಸ್. ಇಷ್ಟು. ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ. ಅದು ಡ್ರಾಯಿಂಗಲ್ಲಿ.